ಮುಳಬಾಗಿಲು ಬೈಪಾಸ್ ರಸ್ತೆ ಬಾಲಾಜಿ ಭವನ ಹೋಟೆಲ್ ಮುಂದೆ ಹಾದು ಹೋಗುವ NH 75 ರಸ್ತೆ ಮೇಲ್ಸೇತುವೆ ನಿರ್ಮಾಣಕ್ಕೆ ಮರುಜೀವ. NH 75 Kolar ಮತ್ತು ಬೆಂಗಳೂರು ನಗರದಿಂದ ಬರುವ ವಾಹನಗಳು ಮುಳಬಾಗಿಲು ಬೈಪಾಸ್ ರಸ್ತೆಯಿಂದ ನಗರಕ್ಕೆ ಯಾವುದೇ ಅಡಚಣೆ ಇಲ್ಲದೆ ನೇರವಾಗಿ NH 75 ರಸ್ತೆಯಿಂದ ತಿರುವು ಪಡೆಯುತ್ತಿತ್ತು. ಆದರೆ ರಸ್ತೆ ನಿರ್ಮಾಣವಾಗಿ ಮುಳಬಾಗಿಲು ನಗರಕ್ಕೆ ಬರುವ ವಾಹನಗಳು ಕೆಲವು ತಿರುವುಗಳು ಪಡೆದುಕೊಂಡು ಬೈಪಾಸ್ ರಸ್ತೆಯ ವಾಹನಗಳು ಸಂಚರಿಸಿದ ಮೇಲೆ ನಿಂತು ಯಾವುದೇ ವಾಹನಗಳು ಬರುತ್ತಿಲ್ಲವೆಂದು ಖಾತ್ರಿ ಮಾಡಿಕೊಂಡು ಬರುವ ಸಂದರ್ಭ ಎದುರಾಗಿದ್ದು, ಇದರಿಂದ ಅನೇಕ ಅಪಘಾತಗಳು ಸಂಭವಿಸಿ ಪ್ರಯಾಣಿಕರಿಗೆ ಹೆಚ್ಚಿನ ತೊಂದರೆ ಅನುಭವಿಸಿದ್ದು, ಅನೇಕ ದೂರುಗಳು ಬಂದಿದ್ದು, ಇದಕ್ಕೆ ಸ್ಪಂದಿಸಿದ ಶಾಸಕ ಸಮೃದ್ಧಿ ಮಂಜುನಾಥ್ ಇವತ್ತು ಅಧಿಕಾರಿಗಳು ಮತ್ತು ಗುತ್ತಿಗೆದಾರರ ಸಮಕ್ಷಮದಲ್ಲಿ ರಸ್ತೆಯ ಮೇಲ್ಸೇತುವೆ ನಿರ್ಮಾಣಕ್ಕೆ KOLAR ಸಂಸದ ಮಲ್ಲೇಶ್ ಬಾಬು ಮತ್ತು ಶಾಸಕ ಸಮೃದ್ಧಿ ಮಂಜುನಾಥ್ ಮರುಜೀವ ತುಂಬಿದರು. ನಗರಕ್ಕೆ ಬರುವ ವಾಹನಗಳು ಯಾವುದೇ ಅಡಚಣೆ ಇಲ್ಲದೆ ಈ ಮೊದಲು ತಿರುವಿನಂತೆ ನಿರ್ಮಾಣ ಮಾಡಲು ಗುತ್ತಿಗೆದಾರರಿಗೆ ತಿಳಿಸಲಾಯಿತು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಶಾಸಕ ಸಮೃದ್ಧಿ ಮಂಜುನಾಥ್, ಇಲ್ಲಿನ ಕೆಲವು ವ್ಯಾಪಾರಸ್ಥರ ಕಪಿಮುಷ್ಟಿಯಲ್ಲಿ ಮೇಲ್ಸೇತುವೆ ನಿರ್ಮಾಣ ಸ್ಥಗಿತಗೊಂಡ ಹಿನ್ನೆಲೆ ನಾನು ಮತ್ತು ಸಂಸದರು ಸೇರಿ ದೆಹಲಿಯ ಸಚಿವರೊಂದಿಗೆ ಮಾತನಾಡಿ ಮತ್ತೆ ಪುನರಾರಂಭ ಮಾಡಲು ಗುತ್ತಿಗೆದಾರರಿಗೆ ತಿಳಿಸಿದ್ದೇನೆ. ಅದೇ ರೀತಿ ನರಸಿಂಹತೀರ್ಥ, ಎನ್ ಒಡ್ಡಲ್ಲಿ, ನಂಗ್ಲಿಯಲ್ಲಿ ನಿರ್ಮಾಣ ಹಂತದಲ್ಲಿರುವ ರಸ್ತೆಗಳು ಆದಷ್ಟು ಬೇಗ ಕಾಮಗಾರಿ ಮುಗಿಸಿ ಸಾರ್ವಜನಿಕರಿಗೆ ಅನುಕೂಲವಾಗಲು ತಿಳಿಸಿದ್ದೇನೆ ಎಂದರು. ಈ ಕಾರ್ಯಕ್ರಮದಲ್ಲಿ ನಲ್ಲೂರು ರಘುಪತಿ ರೆಡ್ಡಿ, ಮಾಜಿ ಜಿಲ್ಲಾ ಪಂಚಾಯತಿ BV Shyamegowda, NRS Satyanna, ರಾಜ್ಯ ರೈತ ಸೇನೆ ನಾರಾಯಣಗೌಡ, ನಗರಸಭೆ ಸದಸ್ಯರು ಹಾಗೂ NH 4 ರಸ್ತೆ ಅಧಿಕಾರಿಗಳು ಮತ್ತಿತರರು ಭಾಗವಹಿಸಿದ್ದರು.
ಡೈರೆಕ್ಟರ್ ಮತ್ತು ಲ್ಯಾಂಕೋ ಕಡೆಯಿಂದ ಏನು ಲಾಸ್ಟು ಒಂದು ಸೆಷನ್ ಇದ್ದಾಗ ಅವರಿಗೆ ಲೆಟ್ರ್ ಹಾಕಿದ್ದೆ. ಇಲ್ಲಿ ನಮಗೆ ತುಂಬ ತೊಂದರೆ ಆಗ್ತಾಯಿದೆ, ಬಾಲಾಜಿ ಭವನ ಹತ್ರ ತುಂಬ ತೊಂದರೆ ಆಗ್ತಾಯಿದೆ. ಇದು ಆದಷ್ಟು ಬೇಗ ಸಾರ್ವಜನಿಕ ತೊಂದರೆ ಆಗ್ತಾಯಿದೆ, ಅರ್ಜೆಂಟ್ ಫ್ಲೈಓವರ್ ಬೇಕಂತ ಕೇಳಿದ್ದೀವಿ. ಈಗಾಗಲೇ ಫ್ಲೈಓವರ್ ಸ್ಯಾಂಕ್ಷನ್ ಆಗಿದೆ. ಫ್ಲೈಓವರ್ ಹಾಕಿಂತ ಮುಂಚೆ ನಮ್ಮ ಯಥಾಪ್ರಕಾರವಾಗಿ ಮುಳಬಾಗಿಲಿಂದ ಬರ್ತಕ್ಕಂಥ ಆಯ್ದು ಹೋಗೋ ಬೆಂಗಳೂರಿಗೆ ಮತ್ತು ಕೋಲಾರ್ಗೆ ನಮ್ಮ ಹಳೆ ರೋಡು ತುಂಬ ಅದ್ಭುತವಾಗಿತ್ತು, ಚೆನ್ನಾಗಿತ್ತು, ಯಾವುದೋ ಅಪಘಾತಗಳಾಗ್ತಾ ಇರಲಿಲ್ಲ. ಈಗ ಯಾರು ಇದನ್ನು ಐಡಿಯಾ ಕೊಟ್ಟರೆ ಗೊತ್ತಿಲ್ಲ, ಅಲ್ಲಿ ಡೈವರ್ಷನ್ ಮಾಡಿ ಒಳಗಡೆ ಹೋಗ್ಬೇಕಾದ್ರೆ ಸಾಕಷ್ಟು ಅಪಘಾತಗಳಾಗ್ತಾ ಇದ್ದಾವೆ. ಆದಷ್ಟು ಬೇಗ ಇದನ್ನು ಕ್ಲೋಸ್ ಮಾಡಿ ಅಂತ ಮನವಿ ಕೊಟ್ಟಾಗ ಇಲ್ಲಿ ಬಂದು ಎನ್ಕ್ವೈರಿ ಮಾಡಿ ಯಾರು ಒಪ್ಕೊಂಡಿದ್ದಾರೆ. ಇನ್ನು ಕೇವಲ 3 ದಿವಸದಲ್ಲಿ ರೋಡ್ ವರ್ಕ್ ಸ್ಟಾರ್ಟ್ ಮಾಡ್ತಾರೆ. ಸ್ಟಾರ್ಟ್ ಮಾಡಿ ಯಥಾಪ್ರಕಾರ ಬೆಂಗಳೂರಿಗೆ ಹೋಗ್ಬೇಕಂತ ಮೊದಲು ಏನು ರೋಡ್ ಇತ್ತು ಅದೇ ರೋಡ್ ಮುಖಾಂತರವಾಗಿ ಆಯ್ದು ಹೋಗಲಿಕ್ಕೆ ಸಾರ್ವಜನಿಕಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ಬಿಟ್ಟು ಇವತ್ತು ಅವರು ಮನವಿ ಮಾಡಿದ್ದಾರೆ. ಇವತ್ತು ನಾಳೆ ಅಥವಾ ನಾಳಿದ್ದು ವರ್ಕು ಸ್ಟಾರ್ಟ್ ಆಗ್ತದೆ. ವರ್ಕು ಸ್ಟಾರ್ಟ್ ಆದಾಗ ಏನು ನೈಟ್ ಹೊತ್ತು ಹೈವೇ ಹೋಗ್ಬೇಕಾದ್ರೆ ಸಾಕಷ್ಟು ಕತ್ಲಾಗ್ತಾ ಇದೆ ಇಲ್ಲಿ. ಎರಡು ಇವಾಗಲೇ ನಾಳೆನೇ ಇವತ್ತು ಲೈಟು ರೆಡಿ ಮಾಡ್ಕೊಂಡು ಇಲ್ಲಿ ಕತ್ಲಾಗ್ದಂಗೆ ಎರಡು ಹೈಮಾಸ್ಗಳನ್ನ ರೆಡಿ ಮಾಡಲಿಕ್ಕೆ ನಾಳೆ ಒಂದು ಆದೇಶನ ಕೊಟ್ಟಿದ್ದೀವಿ. ಸೊ ಅದರಿಂದ ಈ ಒಂದು ಸರ್ಕಲ್ ಏನಿದೆ ಯಥಾಪ್ರಕಾರವಾಗಿ ಮೊದಲು ಏನು ಸರ್ಕಲ್ ಇತ್ತೋ ಆ ಸರ್ಕಲ್ನ ರೀತಿ ಮಾಡಿದ್ರೆ ಕೆಲವು ಬಲಾಢ್ಯರು ಸೇರಿಕೊಂಡು ಈ ಒಂದು ಹೈವೇದಲ್ಲಿ ಏನು ಫ್ಲೇವರ್ ಇತ್ತೋ ಆ ಫ್ಲೇವರ್ನ ಕ್ಯಾನ್ಸಲ್ ಮಾಡಿದ್ದಾರೆ. ಮತ್ತೆ ನಾನು ಮೊನ್ನೆ ಡೆಲ್ಲಿಗೆ ಹೋಗಿ ನಾನು ಮತ್ತು MP ಅವರು ಡೆಲ್ಲಿಗೆ ಹೋಗಿ ಅದು ರೆಡಿ ಮಾಡ್ಕೊಂಬಂದಿದ್ದೀವಿ. ಇದು ಇದು ಸ್ಟಾರ್ಟ್ ಆಗುತ್ತೆ, ಏನು ಫ್ಲೇವರ್ ಸ್ಟಾರ್ಟ್ ಆಗುತ್ತೆ. ಕೆಲವು ಬಿಸ್ನೆಸ್ ಹಾಳಾಗುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಇಲ್ಲಿ ಫ್ಲೇವರ್ ಸ್ಯಾಂಕ್ಷನ್ ಮಾಡೋಕ್ಕೆ ಆಗಿದ್ದನ್ನು ಕ್ಯಾನ್ಸಲ್ ಮಾಡಿದರು. ಮತ್ತೆ ಹೋಗಿ ಅದನ್ನು ರೆಡಿ ಮಾಡ್ಕೊಂಬಂದಿದ್ದೀವಿ. ಯಾಕಂದರೆ ನಾವೆಲ್ಲ ಪ್ರಜಾಪ್ರಭುತ್ವದ ಒಂದು ಪ್ರತಿನಿಧಿಗಳಾಗಿ ಜನಕ್ಕೆ ಹಿತಕ್ಕೋಸ್ಕರ ಕಾಪಾಡಬೇಕು ಹೊರತು ಯಾರೋ ಬಿಸ್ನೆಸ್ ಮ್ಯಾನ್ಗಳಿಗೆ ಯಾರೋ ವ್ಯಾಪಾರ ಕಾಪಾಡ್ತಕ್ಕಂಥ ಧರ್ಮ ಅಲ್ಲ ಅದು. ಸೊ ಅದರಿಂದ ಇದು ಫ್ಲೇವರ್ ಸ್ಟಾರ್ಟ್ ಆಗ್ತದೆ. ಅದಕ್ಕಿಂತ ಮುಂಚೆ ಮುಳುಬಾಗ್ಲಿಂದ ಹಾದು ಹೋಗ್ತಕ್ಕಂಥ ರೋಡು ಯಥಾ ಪ್ರಕಾರ ನಾಳೆಯಿಂದ ಓಪನ್ ಮಾಡಿಸ್ತೀವಿ.
ಅದೇ ರೀತಿ ಈಗ ನರಸಿಂಹ ತೀರ್ಥ ಇರ್ಬೋದು, ಒಡ್ಡಳ್ಳಿ ಇರ್ಬೋದು, ನಂಗ್ಲಿ ಇರ್ಬೋದು, ಎಲ್ಲ ಸ್ವಲ್ಪ ನಿಧಾನ ಗತಿಯಲ್ಲಿ ಆಮೆ ಗತಿಯಲ್ಲಿ ಸಾಗ್ತಾ ಇದೆ.
ನನಗಾಗಲೇ
ಜನವರಿಗೆ ಕೊಡ್ತೀವಿ ಅಂತ ಹೇಳಿದ್ರು ಅವರು.
ಈಗಾಗಲೇ ನಾನು ಲಾಸ್ಟು 3 ಡೇಸ್ ಬ್ಯಾಕು ಎಲ್ಲ ಒಂದು ಕಾಂಟ್ರಾಕ್ಟ್ ಕರೆದು ಮಾತಾಡಿದ್ದೀನಿ. ಟೈಮ್ ಬೀಯಿಂಗ್ ಒಳಗಡೆ ಕಂಪ್ಲೀಟ್ ಮಾಡಿಲ್ಲ ಅಂತಂದರೆ ಖಂಡಿತವಾಗ್ಲೂ ನಾನು ನಿಮ್ಮನ್ನು ತಾಲೂಕಲ್ಲಿ ಬರ್ಲಿಸಲ್ಲ ಅಂತ ಕೂಡ ಹೇಳಿದ್ದೀನಿ. ಸೊ ಅದರಿಂದ ಒಪ್ಕೊಂಡಿದ್ದಾರೆ. ಆದಷ್ಟು ಬೇಗ ಅವರು ಟೈಮ್ ಬೀಯಿಂಗ್ ಒಳಗಡೆ ಮುಗಿಸ್ಕೊಡ್ತೀವಿ ಅಂತ ಒಪ್ಕೊಂಡಿದ್ದಾರೆ. ಸಾರ್ವಜನಿಕ ತೊಂದರೆ ಆಗ್ತದೆ. ಅದಾದಮೇಲೆ ಮತ್ತೆ 3 ಮುಟ್ತೀವಿ. ಅದು ಕಂಪ್ಲೀಟ್ ಆದಮೇಲೆ ಮತ್ತೆ 3 ಮುಟ್ತೀವಿ. KGF ರೋಡಲ್ಲಿ ಮತ್ತು ಈ ರೋಡಲ್ಲಿ ಮತ್ತು ತಾಲೂರು ರೋಡಲ್ಲಿ ಮತ್ತು ಈ ರೋಡ್, ಇದು ಈ 3 ಮತ್ತು ಫ್ಲೇವರ್ ಮುಟ್ಬೇಕಂತ ಹೇಳಿದ್ದೀನಿ. ಅದನ್ನು ಕಂಪ್ಲೀಟ್ ಮಾಡ್ಕೊಂಡು ಇದು ಮುಟ್ಟಕ್ಕೆ ಅವಕಾಶ ಮಾಡಿಕೊಡ್ತೀನಿ. ಯಾಕಂದರೆ ಈಗ ಸ್ವಲ್ಪ ಫಾಸ್ಟಾಗಿ ವರ್ಕ್ ಆಗಬೇಕು, ತೊಂದರೆ ಆಗ್ತಾಯಿದೆ. ನರಸಿಂಹ ತೀರ್ಥ ಮತ್ತು ಇದ್ರ ಇಲ್ಲಿ ನಂಗಲಿ ಮತ್ತು ಒಡ್ಡಳ್ಳಿ ಹತ್ರ ತುಂಬ ತೊಂದರೆ ಆಗ್ತಾಯಿದೆ. ಆದಷ್ಟು ಬೇಗ ಕ್ಲಿಯರ್ ಮಾಡ್ಕೊಡ್ತೀನಿ ಅಂತ ನ್ಯಾಷನಲ್ ಪ್ರಾಜೆಕ್ಟ್ ಡೈರೆಕ್ಟರ್ ಒಪ್ಕೊಂಡಿದ್ದಾರೆ, ಅದನ್ನು ಒಪ್ಕೊತಾರೆ. ಸೊ ಈ ಸದ್ಯಕ್ಕೆ ನಾಳೆಯಿಂದ ವರ್ಕು ಇಲ್ಲಿ ಮತ್ತು ಲೈಟಿಂಗ್ ಸ್ಟಾರ್ಟ್ ಆಗುತ್ತೆ. ಯಥಾ ಪ್ರಕಾರವಾಗಿ ಸಾರ್ವಜನಿಕಕ್ಕೆ ತೊಂದರೆ ಆಗ್ದಂಗೆ, ಅಪಘಾತಗಳಾಗ್ದಂಗೆ ಕಾಪಾಡ್ತಕ್ಕಂಥ ಕರ್ತವ್ಯನ ಅವ್ರು ಹೊಂದ್ಕೊಂತಾರೆ ಅಂತ ನಾನು ಹೇಳ್ತೀನಿ.
ಸೊ ಒಂದು ಕಡೆ ಒಡ್ಡಳ್ಳಿ ಕಡೆ ಇದೆಲ್ಲ ರಸ್ತೆ ಮಾಡ್ತಿದ್ದಾರೆ, ಧೂಳು ಅಂಗಡಿಗಳಿಗೆ, ಅಕ್ಕಪಕ್ಕದ ಅಂಗಡಿಗಳಿಗೆ, ಹೋಟೆಲ್ಗೆ ನುಗ್ಗಿ ತುಂಬಾ ಅನಾರೋಗ್ಯ ಕಾಡ್ತಾ ಇದೆ. ಬಟ್ ನೀರು ಕೂಡ ಆಗ್ತಾ ಇಲ್ಲ ಅವರು ಇದ್ರ ಪ್ರಕಾರ.
ನಾನು ಈಗಾಗಲೇ ನನಗೇನು ಮನವಿ ಬಂದಿಲ್ಲ, ಏನು ಹೇಳ್ತಿದ್ರಲ್ಲ ಈ ಕೂಡಲೇ ನಾನು ಅವ್ರು ಕರೆದು ಮಾತಾಡ್ತೀನಿ. ಸೆಕ್ಯೂರಿಟಿ ಗಾರ್ಡ್ಸ್ ಹಾಕ್ಬೇಕಂತ ಹೇಳಿದ್ದೀನಿ. ಯಾಕಂದರೆ ಬಸ್ಸುಗಳು ಸಾಲ ವ್ಯವಸ್ಥೆ ತಪ್ಪಾಗ್ತಾಯಿದೆ. ನಮ್ಮ ಮುಳಬಾಗಿಲು ಹೋಗ್ಲಿಕ್ಕೆ ರೋಡ್ ಕೂಡ ಕಾಣಿಸ್ತಾ ಅಂತ ಹೇಳಿದ್ದೀನಿ. ಬಹುಶಃ ಏನಾದರೂ ನೆಕ್ಸ್ಟ್ ಬರ್ತಕ್ಕಂಥ ಟೈಮ್ ಅವಧಿಯಲ್ಲಿ ಕಂಪ್ಲೀಟ್ ಆಗಿಲ್ಲ ಅಂದರೆ ಬಹುಶಃ ಅದು ಮುಂದಿನ ದಿವಸ ಅವರೇ ಅನುಭವಿಸ್ಬೇಕಾಗ್ತದೆ. ಆದಷ್ಟು ಬೇಗ ಕಂಪ್ಲೀಟ್ ಆಗಲಿ ಅಂತ ನಾನು ಅವ್ರನ್ನ ಬಯಸ್ತೀನಿ, ಕೇಳ್ಕೊತೀನಿ ಒಬ್ಬ ಶಾಸಕನಾಗಿ. ಸೊ ಅದರಿಂದ ನಾಳೆ ಅಥವಾ ನಾಳಿದ್ದು ಯಾವಾಗ ಸ್ಟಾರ್ಟ್ ಆಗುತ್ತೆ?
3 ಡೇಸಲ್ಲಿ ಸ್ಟಾರ್ಟ್ ಮಾಡ್ತೀವಿ ಸರ್ ಕೆಲಸ.
3 ಡೇಸಲ್ಲಿ. ಹಾಂ,
ಒಂದು 15 ಡೇಸ್ 20 ಡೇಸಲ್ಲಿ ಕೆಲಸ.
ಮುಗಿಸ್ಕೊಡ್ತೀರಿ. ಓಕೆ, 3 ಡೇಸಲ್ಲಿ ಸ್ಟಾರ್ಟ್ ಮಾಡ್ತಾರೆ. 20 ದಿವಸ ಒಳಗಡೆ ಇದನ್ನು ಮುಗಿಸಿ ಅದನ್ನು ಕ್ಲೋಸ್ ಮಾಡೋಕ್ಕೆ ಆದೇಶ ಮಾಡಿದ್ದೀವಿ, ಆಯಿತಾ? ಸೊ ತಾವೆಲ್ಲ ಸಹಕರಿಸ್ಬೇಕು. ಸೊ ಇನ್ನೂ ಸಾಕಷ್ಟು ಅಭಿವೃದ್ಧಿ ಕೆಲಸ ಆಗಬೇಕಾಗಿದೆ, ಸಾಕಷ್ಟು ಸಹಕರಿಸ್ಬೇಕಂತ ಮಾಧ್ಯಮ ಮಿತ್ರರು ಕೇಳ್ತೀನಿ. ತಾವು ಸಹಕರಿಸ್ತಾ ಇದ್ದೀರಿ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ಈ ಥರದ್ದು ನಾವು ತಮ್ಮ ನ್ಯೂಸ್ ಮಾಡಬೇಕು. ಯಾಕಂದ್ರೆ ಲಾಸ್ಟ್ ಅಪಘಾತ ಆಯಿತು.
ಅಲ್ಲಿ ಅನೇಕ ದೂರುಗಳು ಬಂದಿದೆ ಸರ್, ಈ ರಸ್ತೆದೇ ಸುಮಾರು ದೂರುಗಳು ಬಂದಿದೆ. ಬಟ್ ಇವತ್ತು ಅದಕ್ಕೆ ನೀವು ಒಂದು ಅಂತಿಮ ಆಡ್ತಿದ್ದೀರಾ.
ಅಲ್ಲ, 100% ನಾನು ನಾಳೆಯಿಂದ JCB ತಂದು ವರ್ಕ್ ಮಾಡೋಕ್ಕೆ ಬರ್ತಾಯಿದ್ದೀನಿ. 3 ಡೇಸಲ್ಲಿ ತೊಗೊಂಡು ವರ್ಕ್ ಮಾಡಿ ರೋಡ್ ಹಾಕ್ಬಿಟ್ಟು ಅದನ್ನ ವ್ಯವಸ್ಥೆ ಮಾಡಿಕೊಡ್ತೀನಿ. ಹೋಗ್ಬೇಕಾದ್ರೆ ಅಲ್ಲೇ ಔಟ್ ಕೊಡ್ತೀವಿ, ಒಳಗಡೆ ಆಗ್ಬೇಕಾದ್ರೆ ಇನ್ನೂ ಔಟ್ ಕೊಡ್ತೀವಿ, ಇನ್ನೊಂದು ಔಟ್ ಕೊಡ್ತೀವಿ. ಅದನ್ನು ಬಂದ್ ಮಾಡೋಕ್ಕೆ ಹೇಳಿದ್ವಿ, ಇಲ್ಲಿ ಸಿಗ್ನಲ್ ಲೈಟ್ ಹಾಕ್ಕೊಡ್ತೀವಿ. 2 ರಾತ್ರಿ 6 ಗಂಟೆಗೆ ಅಂಟ್ಲಿಕ್ಕೆ ಇಲ್ಲಿ 2 ಐಮಾಸನ್ನ ದೊಡ್ಡ ಮಟ್ಟದಲ್ಲಿ ಹಾಕ್ಕೊಡ್ತೀವಿ.
ಮತ್ತೆ ಸ್ವಾಗತ ಬಾಗಿಲು ಅದು ಪೆಂಡಿಂಗ್ ಇದೆ ಅದು ಕಮಾನ್ ಸ್ಟ್ಯಾಚು.
ಹಾಂ, ಓಕೆ ಓಕೆ. ಅದು ನಾನು ಅದು MP ಅವ್ರು ಕೊಡೋದು ನಾನು ಕೊಡೋದ್ರ ಇಬ್ಬರಲ್ಲಿ ಬಂದಿದ್ದು. ನಾನು ಈ ಕೂಡಲೇ ಮಾತಾಡ್ತೀನಿ ಸರ್, ಅದಾಗಿದೆ. ಮತ್ತು ಇಲ್ಲಿ ಮಾತ್ರ ಇಲ್ಲಿ ಆ ಲೈಟು ಹತ್ರ ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ಸ್ಟ್ಯಾಚ್ಯೂ ಮಾಡಲಿಕ್ಕೆ ಒಂದು ಅವಕಾಶವನ್ನು ಕೇಳಿದ್ವಿ, ಅದು ಸಿಕ್ಕಿದೆ. ನಾನು ಈಗಾಗಲೇ ಒಂದು ಪಾರ್ಕ್ ಮಾಡಿ ದೊಡ್ಡ ಮಟ್ಟಕ್ಕೆ ಸ್ಟ್ಯಾಚು ನಮ್ಮ ಮುಳಬಾಗಿಲು ಆಂಜನೇಯ ಸ್ವಾಮಿ ಏನಿದೆಯಾ ಆ ಸ್ಟ್ಯಾಚು ಹಾಕ್ಲಿಕ್ಕೆ ಈ ಫ್ಲೇವರ್ ಹೋಗಿದ ತಕ್ಷಣ ಸ್ಟ್ಯಾಚು ಎದ್ದು ನಿಂತಿರೋದು ಏನಾಗುತ್ತೆ, ತುಂಬ ಅದ್ಭುತ ಕಾಣಿಸ್ತದೆ ಸರ್. ಆದಷ್ಟು ಬೇಗ ಅವ್ರ ಕಡೆ NOC ಬಂದ ತಕ್ಷಣ ವರ್ಕ್ ಸ್ಟಾರ್ಟ್ ಮಾಡ್ಕೊಡ್ತೀನಿ. Thank you.